ಕಳೆದ ವರ್ಷ ತ್ರಿವಿಕ್ರಮ್ ಮಾಡಿರೋ ಆರೋಪಕ್ಕೆ ಈಗ ಮನೆಯಲ್ಲಿ ನೆನಪಿಟ್ಟುಕೊಂಡು ಉತ್ತರ ಕೊಟ್ಟ Mokshitha Pai. Bigg Boss Kannada season 12ರ ಮನೆಗೆ ಸೀಸನ್ 11ರ ಕೆಲ ಸ್ಪರ್ಧಿಗಳು ಬಂದಿದ್ದಾರೆ. ಅದರಲ್ಲೂ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಶೋನಿಂದ ಏನು ಬದಲಾವಣೆ ಆಗಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಆದರೆ ಮೋಕ್ಷಿತಾ ಅವರು ತ್ರಿವಿಕ್ರಮ್ಗೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ನಡುವೆ ಬೇಸರ ಇತ್ತು. ಇವರಿಬ್ಬರಿಗೂ ಸಾಕಷ್ಟು ಮನಸ್ತಾಪ ಇತ್ತು. ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವರನ್ನು ಗೋಮುಖ ವ್ಯಾಘ್ರ ಎಂದು ಕರೆದಿದ್ದರು. ತ್ರಿವಿಕ್ರಮ್ ಅವರು ಮೋಕ್ಷಿತಾರನ್ನು ಜೋಕರ್ ಎಂದಿದ್ದರು. ಆದರೆ ಹೊರಗಡೆ ಮಾತ್ರ ಕೆಲವರು ಇವರಿಬ್ಬರನ್ನು ಜೋಡಿಯಾಗಿ ನೋಡುತ್ತಿದ್ದರು. ತ್ರಿಮೋಕ್ಷಿ ಎಂದು ಹ್ಯಾಶ್ ಟ್ಯಾಗ್ ಕ್ರಿಯೇಟ್ ಕೂಡ ಮಾಡಿದ್ದರು. ಈಗ ಮನೆಯಲ್ಲಿ ಜೀವಿಸಬೇಕು. ಹೌದು, ಬಿಗ್ ಬಾಸ್ ಟಾಸ್ಕ್ ನೀಡಿದಾಗ mokshitha pai ಮಾತನಾಡಿದ್ದು, ಬಿಗ್ ಬಾಸ್ ಮನೆಯಲ್ಲಿ ನಾನು ಹೆಚ್ಚು ನಾಮಿನೇಟ್ ಆಗಿದ್ದೆ, ಹೀಗಾಗಿ ಫಿನಾಲೆವರೆಗೂ ಹೋಗ್ತೀನಿ ಅಂತ ಸತ್ಯವಾಗ್ಲೂ ಅಂದ್ಕೊಂಡಿರ್ಲಿಲ್ಲ. ಕಪ್ ಗೆಲ್ತೀವೋ ಇಲ್ವೋ ಅದು ಸೆಕೆಂಡರಿ, ಆದರೆ ಈ ಮನೆಯಲ್ಲಿ ಜೀವಿಸಬೇಕು ಎಂದು ಆಸೆ ಹುಟ್ಟಿಕೊಂಡಿತ್ತು ಎಂದು mokshitha ಅವರು ಹೇಳಿಕೊಂಡಿದ್ದಾರೆ. ಈ ಮನೆ ಎಷ್ಟು ಕೊಟ್ಟಿದೆ ಅಂದರೆ ರಜತ್ ಆಗ ಅತ್ತರು, ಆ ಪ್ರೀತಿಯನ್ನು ಹೊರಗಡೆ ನೋಡಿದ್ದೀವಿ. ಆಫರ್ ಬರ್ತಿದೆ. ನಾನು ದೇವರ ದಯೆಯಿಂದ 2 ಸಿನಿಮಾಗಳನ್ನು ಮಾಡುತ್ತಿದ್ದೀನಿ. ನಿಂತು ಹೋಗಿರೋ ಸಿನಿಮಾ ಈಗ ರಿಲೀಸ್ ಆಗಿದೆ. ಇನ್ನು ತ್ರಿವಿಕ್ರಮ್ಗೆ ಟಾಂಗ್ ಕೊಟ್ಟ mokshitha. Mokshitha ಅವರನ್ನು ನೋಡಿದ್ರೆ ಜೋಕರ್ ಅಂತ ಇಲ್ಲಿ ತ್ರಿವಿಕ್ರಮ್ ಹೇಳಿದ್ದರಂತೆ. ಅದಕ್ಕೆ ಇನ್ನು ಫಿನಾಲೆವರೆಗೂ ಕೂಡ ಬರಲ್ಲ ಅಂತ ತ್ರಿವಿಕ್ರಮ್ ಅವರೇ ಹೇಳಿದ್ದರಂತೆ. ಈಗ ನಾನು ಟಾಪ್ 4 ಅಲ್ಲಿ ಇದ್ದೆ ಆ ಸೀಸನ್ನಲ್ಲಿ ಎಂದು ತ್ರಿವಿಕ್ರಮ್ ಅವರಿಗೆ mokshitha ಅವರು ಟಾಂಗ್ ನೀಡಿದ್ದಾರೆ. ಇನ್ನು ಬೇರೆಯವರ ತರ ನಾನು ಹಿಂದೆ ಮಾತಾಡ್ತಿಲ್ಲ, ನಿಮ್ಮ ಮುಂದೆನೇ ಹೇಳಿದ್ದೇನೆ, ನೀವು ಬೇಜಾರು ಮಾಡಿಕೊಳ್ಳಬೇಡಿ ಎಂದು ಸಹ mokshitha ಅವರು ಹೇಳಿದ್ದಾರೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.